ಏನು ಗುರು ರೈತನ ಬಾಳೆ, ಛೇ. ದೇವ್ರ, ರೈತಿಗೆ ಎಷ್ಟು ಕಷ್ಟ ಕೊಡ್ತೀವಪ್ಪ ಯಪ್ಪ. ಬೆಳೆ ನಾಟಿಗೆ ಮಾಡೋ ಹೊತ್ನ್ಯಾಗೂ ಅಷ್ಟೇ ಕಷ್ಟ ಇರ್ತೈತಿ. ನಾಟಿಗೆ ಮಾಡಿ ವರ್ಷಾನುಗಟ್ಲೆ ಅದನ್ನು ಬೆಳೆಸ್ಕೊಂಡು ಬಂದು ಅದು ಅಷ್ಟೇ ಕಷ್ಟ ಇರ್ತೈತಿ. ಬೆಳೆದಂಥ ಬೆಳೆ ಇನ್ನೇನು ನಾವು ಫ್ಯಾಕ್ಟ್ರಿಗೆ ಹಾಕಿ ನಾವಿನ್ನು ರೊಕ್ಕ ತಗೋಬೇಕು ಅನ್ನೋ ಟೈಮ್ನೊಳಗೆ ಈ ರೀತಿ ಮಾಡಿದಂದ್ರೆ ಹೆಂಗಪ್ಪ? ರೈತನ ಬಾಳು ಕಣ್ಣೀರಿನ ಗೋಳು ಅಂತ ಕೇಳಿದ್ವಿ, ಬಟ್ ಅದನ್ನು ನೋಡಿದ್ದಿಲ್ಲ. ಆದ್ರೆ ಇವಾಗ ಈ ಸನ್ನಿವೇಶ ನೋಡತ್ಲೆ ನಮಗೆ ಗೊತ್ತಾಗತೈತಿ. ಏನು ಮಾಡಕ್ಕೆ ಬರಂಗಿಲ್ಲ. ಬರೀ ನಮ್ಮ ಕಣ್ಣಿಗೆ ನೋಡಾಕನ ಈ ನಮೂನಿ ಕಾಣ್ಲಾತತಿ, ರೈತಗೆ ಹೆಂಗೆ ಆಗಿರ್ಬಾರ್ದು ಪರಿಸ್ಥಿತಿ ದೇವ್ರ. ಛೆ. ಯಾರೋ ಯಾರ ಕೈವಾಡ ಐತೋ ಏನೋ ಗೊತ್ತಿಲ್ಲ, ಬಟ್ ಏನೋ ಅದು ಅಜರುಕತೆಯಿಂದ ಆಗೈತೋ ಏನು ಬೇಕಂತ ಆಗೈತೋ ಏನು ಇದು ಆಗೈತೋ ಗೊತ್ತಿಲ್ಲ, ಒಟ್ಟು ಆಗೈತಿ. ಪಾಪ ರೈತಗೆ ಸಾಂತ್ವನ ಹೇಳೋದು ಒಂದ, ಅದನ್ನ ಬಿಟ್ರೆ ಏನೂ ಇಲ್ಲ. ಅಷ್ಟೇ. ಒಂಥರ ಮನಸ್ಸಿಗೆ ಫುಲ್ ಬೇಜಾರಾಗ್ತಾ ಇದೆ. ಸುಮಾರು 100 ಎಕರೆಯಷ್ಟು ಕಬ್ಬು ಸುಟ್ಟತ್ತಂತ ಹೇಳತ್ತಾರ. ಅದು ಎಷ್ಟು ಸುಟ್ಟತ್ತೋ ಗೊತ್ತಿಲ್ಲ. ಛೆ. ಕಷ್ಟಪಟ್ಟು ದುಡ್ದಂಥ ರೈತಗೆ ಪ್ರತಿಫಲ ಸಿಗಬೇಕನ್ನೋದು ಹಣೆ ಬರದೊಳಗೆ ಬರ್ದಿದ್ರೆ ಮಾತ್ರ ಸಿಗ್ತತ್ತಂತಾರ.
ಎಂಥ ಪರಿಸ್ಥಿತಿ ದೇವರು.
ಬಟ್ ಅವನ ಹಣೆ ಬರ ಸುಮಾರು ಐತಿ, ಏನು ಮಾಡಕ್ಕೆ ಬರಂಗಿಲ್ಲ. ಇದು ಮುಧೋಳ ತಾಲೂಕಿನ ಜೀರ್ಗಾಳ ಗ್ರಾಮದ ಹೊಲ.
ಛೆ, ರೈತನ ಬಾಳು ಕಣ್ಣೀರಿನ ಗೋಳು.
ಸುಮಾರು 100 ಎಕರೆ ಸುಟ್ಟೈತೆ ಅಂತ ಹೇಳತ್ತಾರ. ಅದು ಎಷ್ಟೈತೋ, ಇನ್ನೂ ಜಾಸ್ತಿನೂ ಇರ್ಬೋದು ಅಂತ ಅನ್ಸುತ್ತೆ. ಕಮ್ಮಿ. ಬಾಯ್.